ಕಾನೂನು ಚೌಕಟ್ಟಲ್ಲಿ ಇಷ್ಟೊಂದು ಹಣ ಮಾಡೋಕ್ಕಾಗಲ್ಲ. ಒಂದು ಆರು ತಿಂಗಳ ಹಿಂದೆ ಟಿ ವಿಯಲ್ಲಿ ಒಂದು ನ್ಯೂಸ್ ಐಟಮ್ ಕಂಡೆ. ಒಬ್ಬರು ಸಂಸದರ ಮನೆ ದಾಳಿ ಮಾಡ್ತಾರೆ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ನವರು. ಇನ್ನೂರ ಐವತ್ತೆರಡು ಲಕ್ಷ ಇನ್ನೂರ ಐವತ್ತೆರಡು ಕೋಟಿ ರೂಪಾಯಿ ಕಂತೆ ಕಂತೆ ಕಟ್ಟಿ ಕಬಾಟಲ್ಲಿ ಇಟ್ಟದನ್ನು ತೋರಿಸ್ತಾರೆ. ದಾಳಿಗೆ ಬಂದಾದವರು ಆ ಹಣವನ್ನು ಜಪ್ತಿ ಮಾಡ್ತಾರೆ. ಆ ಹಣ ಎಂದೂ ವಾಪಸ್ ಹೋಗಲ್ಲ. ಆತನಿಗೆ ಖುಲಾಸೆ ಆಗ್ಬೋದು, ಆದರೆ ಹಣ ವಾಪಸ್ ಹೋಗಲ್ಲ. ಎಲ್ಲಿಂದ ಬಂತು ಅಂತ ತೋರಿಸ್ಬೇಕು, ಟ್ಯಾಕ್ಸ್ ಕಟ್ಟಿದ್ಯಾ ಅಂತ ತೋರಿಸ್ಬೇಕು. ಎರಡೂ ಮಾಡೋಕ್ಕಾಗಲ್ಲ. ಆದರೆ ಕಷ್ಟಪಟ್ಟು ಪಡೆದಂಥ ಹಣದಲ್ಲಿ ಒಳ್ಳೆ ನಿದ್ದೆ ಬರ್ತದೆ ಬಂಧುಗಳೇ. ನಾನು ಬಹಳಷ್ಟು ಯೋಚನೆ ಮಾಡಿದ್ದೇನೆ, ಯಾವ ರೀತಿಯಲ್ಲಿ ಈ ಸಮಾಜದ ಭಾವನೆಯನ್ನು ಬದಲಾಯಿಸ್ಬೋದು ಅನ್ನೋದಕ್ಕೆ. ಅದಕ್ಕೆ ದಾರಿ ಒಂದು ತೃಪ್ತಿ ಅನ್ನೋ ಗುಣ.